ಹಾಸನದ ವಿಜಯನಗರ ಸಮೀಪದ ಗುಡ್ಡೇನಹಳ್ಳಿ ಕೊಪ್ಪಲಿನಲ್ಲಿ ನಡೆದ ಭೀಕರ ರಸ್ತೆ ಅಪಘಾತ ಇಬ್ಬರು ಯುವಕರ ಜೀವವನ್ನ ಕಸಿದುಕೊಂಡಿದೆ. ಇಪ್ಪತ್ತೊಂಬತ್ತು ವರ್ಷದ ರಾಕೇಶ್ ಹಾಗೂ ಇಪ್ಪತ್ತೇಳು ವರ್ಷದ ಮಯೂರ್ ಮೃತ ದುರ್ದೈವಿಗಳು. ಇಬ್ಬರು ಬೈಕ್ಗಳ ಎದುರು ಬದುರು ಡಿಕ್ಕಿ ಹೊಡೆದ ಪರಿಣಾಮ ತಲೆಗೆ ತೀವ್ರವಾಗಿ ಪೆಟ್ಟಾಗಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇದರಲ್ಲಿ ಅತ್ಯಂತ ಮನಕುಲುಕುವ ಸಂಗತಿ ಏನೆಂದರೆ, ರಾಕೇಶ್ ರವರ ಮದುವೆ ಇನ್ನೆರಡು ತಿಂಗಳಲ್ಲಿ ನಡೆಯಬೇಕಿತ್ತು. ಮನೆಯವರು ಮದುವೆಯ ಸಿದ್ಧತೆಯಲ್ಲಿ ತೊಡಗಿಕೊಂಡಿದ್ದರು. ಸಂಭ್ರಮದ ಮನೆಯಲ್ಲಿ ಸೂತಕದ ಛಾಯೆ ಆವರಿಸಿದೆ. ಆಸ್ಪತ್ರೆಯಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಹಾಸನ ಗ್ರಾಮಾಂತರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ನೀನು ಅಲ್ಲಿ ಹೇಳು, ಇಲ್ಲಿ ಬಾಡಿ ಇದ್ರೆ ನೋಡಿ ಪ್ರಾಬ್ಲಮ್ ಆಗ್ತದೆ, ದಯಮಾಡಿ ಹೇಳು, ಅರ್ಥ ಮಾಡ್ಕ್ಯಾ.
ಒಂದೇ ಭಯ ಹಾಕ್ಬೇಡ, ಹೇಳ್ತೀನಿ ನಾನೀಗ. ನಾನು ನನ್ನ ಮಗನ ಕಳ್ಸಲ್ಲ ನಾನು ಪೋಸ್ಟ್ ಮಾರ್ಟಮ್ಗೆ, ಆಯ್ತಾ? ಒಂದೇ ಮಾತು ನಂದು, ನನ್ನ ಮಗನ ಕಳ್ಸಲ್ಲ ನಾನು.
ನಾವಿದ್ದೀವಿ, ನಾವಿದ್ದೀವಿ, ನಮ್ಮ ಕೈ ಬಿಟ್ಟು ಹೋಗಲ್ಲ ಆಂಟಿ, ನಾನಿದ್ದೀನಿ.
ಏ ಸುಳ್ಳೆ ಸಂತಾನ ತಿನ್ಕೊಬಿಡ್ತೀನಿ ಈಗ. ಓ
ಅಲ್ಲ, ಹೆಂಗಿದು?
ನಂಗೆ ಅಭಿ ಫೋನ್ ಮಾಡಿದ್ದು.
ನಂಗೂ ಈಗ ಅಮ್ಮ ಹೇಳಿದ್ ಮಂಗಿದ್ದೆ ಇಲ್ಲಿ.
ನಾನು ಮನೇಲಿದ್ದೆ, ಯಾರೋ ಬೈಕಲ್ಲಿ ಬಂದ್ರಂತೆ ಬುಲೆಟಲ್ಲಿ.
ಬುಲೆಟ್ ಬುಲೆಟ್
ಅವ್ನ ಸ್ಪಾಟ್.
ಅವ್ನು ಸ್ಪಾಟ್.
ಅದಿನ್ನು ಚಿಕ್ಕ ಮಗು ಬಡದ್ ನಾನು ಎಲ್ಲಿರೋದು ಅವ್ರ ಮನೆ?
ಇಲ್ಲೇ ಗುಡೇನಹಳ್ಳಿ ಊರೊಳಗಡೆ. ಗುಡೇನಹಳ್ಳಿ.
ಎಲ್ಲಿ?
ಇಲ್ಲೇ ಊರೊಳಗಡೆ ಇರೋದು.
ಅವರು ಸ್ಪಾಟೇ ಬಿಡಿ.
ಇಬ್ಬರೇ ಇದ್ದಿದ್ದ?
ಹ್ಞೂ.
ಒಬ್ನೇ.
ನಿಜ. Hello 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 sir, ಅಲ್ಲಿ ಕನ್ನಿಯಾರದಿಂದ ಮುಂದೆ ಮೆಲ್ ರೋಡು, ಬೈಕ್ ಬೈಕ್ ಎರಡು ಸ್ಪಾಟ್ ಆಗಿದೆ ಮಾಡಿ.